ಕೃಷ್ಣನ ಮೂರು ಕೊಳಲುಗಳ ಬಗ್ಗೆ ಗೊತ್ತಾ? ಕೃಷ್ಣನ ಕೊಳಲು, ಇದರ ಹೆಸರು ಬಾನ್ಸುರಿ. ಆದ್ರೆ ಕೃಷ್ಣನ ಬಳಿ ಇದ್ದಿದ್ದು ಒಂದಲ್ಲ, ಎರಡಲ್ಲ, ಮೂರು ಕೊಳಲುಗಳು. ವೇಣು, ಇದು ಒಂದು 6 ಇಂಚಿನ ಬಹಳ ಚಿಕ್ಕ ಕೊಳಲು. ಇದರಲ್ಲಿ 6 ರಂಧ್ರಗಳಿದ್ವು. ಮುರಳಿ 18 ಇಂಚಿನ ಕೊಳಲು, ತುದಿಯಲ್ಲಿ ಒಂದು ರಂಧ್ರ, ಕೊಳಲಿನ ಮಧ್ಯದಲ್ಲಿ 4 ರಂಧ್ರಗಳು. ವಂಶಿ 15 ಇಂಚಿನ ಕೊಳಲು, ಇದಕ್ಕಿರೋದು 9 ರಂಧ್ರಗಳು. ಇನ್ನು ಕೃಷ್ಣ ಅಪರೂಪಕ್ಕೆ ಬಳಸ್ತಾ ಇದ್ದ ಒಂದು ಕೊಳಲು ಮಹಾನಂದ, ಮೀನನ್ನ ಹಿಡಿಯೋ ಕೊಕ್ಕೆಯ ಹಾಗಿತ್ತು. ಮತ್ತೊಂದು ಅಪರೂಪದ ಕೊಳಲು ಮದನ ಜಂಕೃತಿ, ಇದರಲ್ಲಿ 6 ರಂಧ್ರಗಳಿದ್ವು. ಹಾಗೂ ಮತ್ತೊಂದು ಸರಳ ಮೆಲುಧ್ವನಿಯಲ್ಲಿ ಕಿವಿಗೆ ಹಿತವಾದ ಕೋಗಿಲೆಯ ಕೊರಳಿನ ಹಾಗಿತ್ತು ಇದರ ನಾದ. ಇನ್ನು ಆತನ ಗಾನವನ್ನ ಕೇಳ್ತಾ ಇದ್ದ ತನ್ನೊಂದಿಗಿನ ಹಸುಗಳನ್ನ ಸಂಜೆ ಸಮಯಕ್ಕೆ ಕೃಷ್ಣ ಈ ಕೊಳಲಿನ ನಾದದ ಮೂಲಕನೇ ಕರಿತಾ ಇದ್ದಿದ್ದು. 9 ಲಕ್ಷ ಹಸುಗಳು, ಅಷ್ಟೂ ಹಸುಗಳ ಹೆಸರುಗಳು ಕೃಷ್ಣನಿಗೆ ಗೊತ್ತಿದ್ವು. ಹಾಗೂ ಒಂದೊಂದಕ್ಕೂ ಆತನ ಕೊಳಲಿನಲ್ಲಿ ಒಂದೊಂದು ನಾದ ಇರ್ತಿತ್ತು. ಆ ನಾದವನ್ನ ಆತ ನುಡಿಸಿದಾಗ ಆ ಹಸುವಿಗೆ ಮಾತ್ರ ಅದು ಕೇಳಿಸಿ ಅದು ಮುಂದೆ ಬರ್ತಿತ್ತು.